Hello everyone, welcome back to Manassu Kannada vlogs. ಕೈಯಲ್ಲಿ ಹಣ ನಿಲ್ಲುತ್ತಿಲ್ಲವಾದರೆ, ನೀರಿನಂತೆ ದುಡಿದ ದುಡ್ಡೆಲ್ಲ ಖರ್ಚಾಗುತ್ತಿದ್ದರೆ, ನಕಾರಾತ್ಮಕ ಶಕ್ತಿ ಮನೆಯಲ್ಲಿ ಹೆಚ್ಚಾಗಿದ್ದರೆ ಕಲ್ಲುಪ್ಪಿನಿಂದ ಈ 3 ಕೆಲಸಗಳನ್ನು ಮಾಡಿ ನೋಡಿ. ಲಕ್ಷ್ಮಿ ಮನೆಯಲ್ಲಿ ನೆಲೆಸುತ್ತಾಳೆ, ದಾರಿದ್ರ ಅನ್ನೋದು ತೊಲಗುತ್ತದೆ, ನರದೃಷ್ಟಿ ನಿವಾರಣೆಯಾಗಿ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಕಲ್ಲು ಉಪ್ಪಿನಿಂದ ಮಾಡಬೇಕಾದ 3 ಕೆಲಸಗಳು ಯಾವುವು, ಹೇಗೆ ಮಾಡಬೇಕು, ಯಾವ ದಿನ ಮಾಡಬೇಕು ಅನ್ನುವ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ಪ್ರತಿಯೊಬ್ಬರೂ ದುಡ್ಡಿಗಾಗಿ ಹಣಕ್ಕಾಗಿ ದುಡಿಯುತ್ತಾರೆ, ಏಕೆಂದರೆ ದುಡ್ಡಿನಿಂದಲೇ ದಿನನಿತ್ಯದ ಜೀವನ ಸಾಗಿಸಲು ಸಾಧ್ಯ. ತಿಂಗಳೆಲ್ಲ ಕಷ್ಟಪಟ್ಟರೆ ತಿಂಗಳ ಕೊನೆಯಲ್ಲಿ ಸಂಬಳ ಸಿಗುತ್ತೆ. ಆ ಸಂಬಳವನ್ನು ಮನೆಗೆ ತಂದ ನಂತರ ಮೊದಲು ಈ ತಂತ್ರವನ್ನು ಮಾಡಿ. ಹಣ ಖರ್ಚಾಗುವುದು ಕಡಿಮೆಯಾಗುತ್ತದೆ, ಸಂಬಳ ಉಳಿತಾಯವೂ ಕೂಡ ಆಗುತ್ತದೆ. ಒಂದು ಮಣ್ಣಿನ ಮಡಿಕೆ ಅಥವಾ ಮಣ್ಣಿನ ತಟ್ಟೆಗೆ ಕಲ್ಲುಪ್ಪನ್ನು ಹಾಕಿ, ಪುಡಿ ಉಪ್ಪನ್ನು ಹಾಕಬೇಡಿ, ಕಲ್ಲುಪ್ಪನ್ನು ಹಾಕಿ. ನೀವು ಸಂಪಾದನೆ ಮಾಡಿದ ಹಣವನ್ನು ತಂದು ಆ ಕಲ್ಲುಪ್ಪಿನ ಮೇಲೆ ಇಟ್ಟು ದೇವರ ಕೋಣೆಯಲ್ಲಿ ಅದನ್ನು ಇಡಿ. ಒಂದು ರಾತ್ರಿ ಪೂರ್ತಿಯಾಗಿ ನೀವು ಸಂಪಾದನೆ ಮಾಡಿದ ಹಣ ಆ ಕಲ್ಲುಪ್ಪಿನ ಮೇಲೇ ಹಾಗೇ ಇರಲಿ ದೇವರ ಮನೆಯಲ್ಲಿ. ಮಾರನೇ ದಿವಸ ಆ ಹಣವನ್ನು ತೆಗೆದು ನೀವು ಉಪಯೋಗ ಮಾಡ್ಬೋದು. ಪ್ರತಿ ತಿಂಗಳು ಈ ಕೆಲಸವನ್ನು ಮಾಡ್ತಾ ಬಂದರೆ ಹಣ ಖರ್ಚಾಗುವುದು ಕಡಿಮೆಯಾಗುತ್ತದೆ, ನೀರಿನಂತೆ ಹಣ ಖರ್ಚಾಗುವುದಿಲ್ಲ. ಉಪ್ಪನ್ನು ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯ ಸ್ವರೂಪ ಅಂತಾನೆ ಹೇಳ್ತೀವಿ. ಹಾಗಾಗಿ ಸಂಪಾದನೆಯ ದುಡ್ಡನ್ನು ಮೊದಲು ಕಲ್ಲುಪ್ಪಿನ ಮೇಲೆ ಇಟ್ಟು ನಂತರ ಅದನ್ನು ಉಪಯೋಗಿಸಿದರೆ ವ್ಯರ್ಥ ಖರ್ಚು ಆಗುವುದು ಕಡಿಮೆಯಾಗುತ್ತದೆ, ಹಣ ನೀರಿನಂತೆ ಖರ್ಚಾಗುವುದಿಲ್ಲ. ಈ ಒಂದು ಕೆಲಸವನ್ನು ಪ್ರತಿ ತಿಂಗಳು ಕೂಡ ನಿಮಗೆ ಸಂಬಳ ಬಂದ ನಂತರ ಆ ಸಂಬಳದಲ್ಲಿ 100 ರೂಪಾಯಿ ಆದರೂ ಸರಿ, 1000 ರೂಪಾಯಿ ಆದರೂ ಸರಿ, ಆ ಸಂಬಳದ ದುಡ್ಡನ್ನು ತಂದು ಕಲ್ಲುಪ್ಪಿನ ಮೇಲೆ ಒಂದು ರಾತ್ರಿ ಇಡೀ ಇಟ್ಟು ನಂತರ ಉಪಯೋಗ ಮಾಡಿ. ಇನ್ನು ಎರಡನೇ ಕಲ್ಲುಪ್ಪಿನ ತಂತ್ರ, ಒಂದು ಕೆಂಪು ಬಣ್ಣದ ಚೌಕಾಕಾರದ ಬಟ್ಟೆಯನ್ನು ತಗೊಳ್ಳಿ. ಅದರಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ, ಪುಡಿ ಉಪ್ಪನ್ನು ಹಾಕಬೇಡಿ, ಕಲ್ಲುಪ್ಪನ್ನು ಹಾಕಿ 2 ಏಲಕ್ಕಿಯನ್ನು ಆ ಕಲ್ಲುಪ್ಪಿನ ಜೊತೆಗೆ ಹಾಕಿ. ಉಪ್ಪು ಅನ್ನೋದು ಲಕ್ಷ್ಮಿಯ ಸಂಭೂತ. ಇದು ಮನೆಯಲ್ಲಿರುವ ನೆಗೆಟಿವಿಟಿ ಅನ್ನೋದನ್ನ ದೂರ ಮಾಡಿ ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಜೊತೆಗೆ ಏಲಕ್ಕಿಯು ಕೂಡ ಹಣವನ್ನು, ಧನವನ್ನು ಆಕರ್ಷಿಸುವ ಶಕ್ತಿ ಇರುವಂತಹ ವಸ್ತು. ಲಕ್ಷ್ಮಿಗೆ ತುಂಬಾ ಪ್ರಿಯವಾಗುವಂಥ ಏಲಕ್ಕಿ. 2 ಏಲಕ್ಕಿಯನ್ನು ಆ ಕಲ್ಲುಪ್ಪಿನ ಜೊತೆಗೆ ಹಾಕಿ ಅದನ್ನು ಗಂಟು ಕಟ್ಬಿಟ್ಟು ನಿಮ್ಮ ದೇವರ ಮನೆಯಲ್ಲಿ ಒಂದು ತಟ್ಟೆಯಲ್ಲಿ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಪೂಜೆಯನ್ನು ಮಾಡಿ. ನೀವು ಗಂಟು ಕಟ್ಟೋದಕ್ಕೆ ಕೆಂಪು ಬಣ್ಣದ ಥ್ರೆಡ್ಡನ್ನೇ, ಕೆಂಪು ಬಣ್ಣದ ದಾರವನ್ನೇ ಉಪಯೋಗ ಮಾಡಿ ಆ ಗಂಟನ್ನು ಕಟ್ಟಿ ಅದನ್ನು ನಿಮ್ಮ ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದ ನಂತರ ಮನೆಯ ಹೊರಭಾಗದಲ್ಲಿ ಬಾಗಿಲ ಮೇಲ್ಭಾಗದಲ್ಲಿ ಅದನ್ನು ಕಟ್ಟಬೇಕು. ಪ್ರತಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿನದಂದು ಈ ಕಲ್ಲುಪ್ಪಿನ ಗಂಟನ್ನು ನಿಮ್ಮ ಮನೆಯ ಬಾಗಿಲ ಮುಖ್ಯದ್ವಾರದ ಬಾಗಿಲ ಮೇಲ್ಭಾಗದಲ್ಲಿ ಕಟ್ಟಬೇಕು. ನಂತರ ನೆಕ್ಸ್ಟ್ ಅಮಾವಾಸ್ಯೆ ಹುಣ್ಣಿಮೆಯ ದಿನಕ್ಕೆ ಅದನ್ನು ತೆಗೆದು ಚೇಂಜ್ ಮಾಡಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಧನಾತ್ಮಕ ಶಕ್ತಿ ಅನ್ನೋದು ಮನೆಯಲ್ಲಿ ಹೆಚ್ಚಾಗುತ್ತೆ, ಋಣಾತ್ಮಕತೆ ಅನ್ನೋದು ದೂರವಾಗುತ್ತೆ, ಜೊತೆಗೆ ದೃಷ್ಟಿದೋಷ ಅನ್ನೋದು ಕಳೆಯುತ್ತೆ. ದಾರಿದ್ರ್ಯದ ಲಕ್ಷಣಗಳು ಏನು ಮನೆಯಲ್ಲಿ ಇರುತ್ತೋ ಅದೆಲ್ಲವೂ ಕೂಡ ದೂರ ಆಗುತ್ತೆ. ಯಾವುದೇ ಒಂದು ಕೆಟ್ಟ ದೃಷ್ಟಿ ಅನ್ನೋದು ಮನೆ ಒಳಗೆ ಪ್ರವೇಶ ಮಾಡುವುದಿಲ್ಲ. ಜೊತೆಗೆ ಹಣದ ಖರ್ಚು ಕೂಡ ಕಡಿಮೆ ಆಗುತ್ತೆ. ನೆಗೆಟಿವಿಟಿ ಅನ್ನೋದು ಮನೆಯಲ್ಲಿ ಕಡಿಮೆ ಆದರೆ ಖಂಡಿತವಾಗಿಯೂ ಕೂಡ ಅಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಜಾಸ್ತಿ ಆಗುತ್ತೆ. ಎಲ್ಲದರಲ್ಲೂ ಕೂಡ ಒಂದು ಒಳ್ಳೆ ರೀತಿಯ ಬದಲಾವಣೆ ಅನ್ನೋದು ಆಗುತ್ತೆ. ನೀವು ಮನೆಯಿಂದ ಹೊರಗೆ ಹೋಗಬೇಕಾದ್ರೆ, ಮನೆಯಿಂದ ಒಳಗೆ ಬರಬೇಕಾದ್ರೆ ಆ ಗಂಟಿನ ಕೆಳಭಾಗದಲ್ಲಿ ಬರೋದ್ರಿಂದ ನಿಮ್ಮಲ್ಲಿರುವಂಥ ನೆಗೆಟಿವಿಟಿ ಅನ್ನೋದನ್ನು ಕೂಡ ಅದು ಆ ಗಂಟು ಉಪ್ಪು ಅನ್ನೋದು ಹೀರಿಕೊಳ್ಳುತ್ತೆ. ಈ ಒಂದು ಉಪ್ಪಿನ ತಂತ್ರವನ್ನು ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನದಂದು ಮಾಡಿ ನೋಡಿ. ಇನ್ನು ಮೂರನೇ ಉಪ್ಪಿನ ತಂತ್ರ ಕಲ್ಲುಪ್ಪಿನ ದೀಪಾರಾಧನೆ. ಪ್ರತಿ ಶುಕ್ರವಾರ ಮಾಡಬೇಕು. ಯಾರ ಮನೆಯಲ್ಲಿ ಪ್ರತಿ ಶುಕ್ರವಾರ ಕಲ್ಲುಪ್ಪಿನ ದೀಪವನ್ನು ತಾಯಿ ಲಕ್ಷ್ಮೀ ದೇವಿಗೆ ಹಚ್ಚುತ್ತಾರೋ ಅಂತಹ ಮನೆಯಲ್ಲಿ ಲಕ್ಷ್ಮಿ ಅನುಗ್ರಹದಿಂದ ಸಿರಿ ಸಂಪತ್ತು ಅನ್ನೋದು ತುಂಬಿ ತುಳುಕುತ್ತೆ, ಐಶ್ವರ್ಯ ಅನ್ನೋದು ವೃದ್ಧಿಯಾಗುತ್ತೆ. ಈ ಉಪ್ಪಿನ ದೀಪವನ್ನು ಐಶ್ವರ್ಯ ದೀಪ ಅಂತಲೇ ಕರಿತೀವಿ. ಇನ್ನು ಯಾವ ರೀತಿಯಾಗಿ ಈ ಕಲ್ಲುಪ್ಪಿನ ದೀಪವನ್ನು ಬೆಳಗಬೇಕು ಅಂದರೆ, ಒಂದು ಮಣ್ಣಿನ ಮಡಿಕೆ ಅಥವಾ ಯಾವುದಾದ್ರೂ ಒಂದು ಪ್ಲೇಟನ್ನು ತಗೊಂಡು ಅದರಲ್ಲಿ ಸಂಪೂರ್ಣವಾಗಿ ಕಲ್ಲುಪ್ಪನ್ನು ಹಾಕಿ ಅದರ ಮೇಲೆ ಮಣ್ಣಿನ ದೀಪವನ್ನು ಹಚ್ಚಿ ಇಡಬೇಕು. ನಂತರ ಆ ದೀಪದ ಸುತ್ತಲೂ ಕೂಡ ಹೂಗಳಿನ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡಬೇಕು. ಆ ದೀಪಕ್ಕೂ ಕೂಡ ಪೂಜೆಯನ್ನು ಮಾಡಬೇಕು. ಇದನ್ನು ಲಕ್ಷ್ಮಿಯ ಪಕ್ಕದಲ್ಲಿ ಇಟ್ಟು ನೀವು ಉಪ್ಪಿನ ದೀಪಾರಾಧನೆಯನ್ನು ಬೆಳಗಿಸಬೇಕು. ಮನೆಯಲ್ಲಿ ಲಕ್ಷ್ಮಿಯ ಅನುಗ್ರಹದಿಂದ ಸಂಪಾದನೆ ಹೆಚ್ಚಾಗಬೇಕು ಅನ್ನೋದಾದರೆ ಈ ಉಪ್ಪಿನ 3 ತಂತ್ರಗಳನ್ನು ಮಾಡಿ ನೋಡಿ. ಕೆಲವೇ ದಿನಗಳಲ್ಲಿ ಅದ್ಭುತ ಬದಲಾವಣೆಗಳು ಅನ್ನೋದು ಆಗುತ್ತೆ. ಈ ಉಪ್ಪಿಗೆ ಅತ್ಯಂತ ಶಕ್ತಿ ಇದೆ. ತಾಯಿ ಲಕ್ಷ್ಮೀ ದೇವಿಯು ಸಮುದ್ರ ಮಂಥನದ ಸಮಯದಲ್ಲಿ ಹುಟ್ಟಿದವಳು. ಈ ಕಲ್ಲುಪ್ಪು ಕೂಡ ಸಮುದ್ರದಲ್ಲಿ ಸಿಗುವಂಥದ್ದು. ಹಾಗಾಗಿ ಕಲ್ಲುಪ್ಪು ಮತ್ತು ತಾಯಿ ಲಕ್ಷ್ಮೀ ದೇವಿಗೆ ಒಂದು ಸಂಬಂಧನೇ ಇದೆ. ಈ ಕಲ್ಲುಪ್ಪನ್ನು ಲಕ್ಷ್ಮೀ ದೇವಿಯ ಸ್ವರೂಪ ಸಂಭೂತ ಅಂತಲೇ ಕರಿತೀವಿ. ಇಂತಹ ಕಲ್ಲುಪ್ಪನ್ನು ಬಳಸಿಕೊಂಡು ಈ 3 ತಂತ್ರಗಳನ್ನು ಮನೆಯಲ್ಲಿ ಮಾಡಿ ನೋಡಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.